ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಆ್ಯಕ್ಚುಲಿ ನಾನು ನಿನ್ನೆ ವ್ಲಾಗ್ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು ಕಣಮ್ಮ. ಅದಕ್ಕೆ ಆಲ್ರೆಡಿ ತುಂಬ ಜನ ಕಮೆಂಟ್ ಮಾಡಿದ್ರು, ರಮ್ಯಾ ಡೆಲಿವರಿ ಆಗೋಯ್ತಾ, ಇನ್ನೂ ವ್ಲಾಗ್ ಹಾಕಿಲ್ವಲ್ಲ ಅಂತ ಅಂದ್ಬಿಟ್ಟು.
ಹೌದಾ?
ಆ್ಯಕ್ಚುಲಿ ಎಲ್ಲರೂ ಎಷ್ಟು ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಖುಷಿ ಆಯಿತು ನನಗೆ ಗೊತ್ತಾ.
ಹಾಂ,
ಸೊ ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಅಮ್ಮನ ಮನೇಲಿದ್ದೀನಿ, ಅತಿ ಶೀಘ್ರದಲ್ಲಾಗುತ್ತೆ.
ಅತಿ ಶೀಘ್ರದಲ್ಲಿ ಆಯ್ತು.
ಸೊ ಎಲ್ಲರೂ ಕಾಯ್ತಾ ಇದ್ದೀರಾ, ನಮ್ಮನೇಲೂ ಅಷ್ಟೇ ಎಲ್ಲರೂ ಕಾಯ್ತಾ ಇದ್ದೀವಿ ಯಾವಾಗ ಏನು ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನನಗೆ ಸ್ವಲ್ಪ ಸ್ವಲ್ಪ ಫಾಲ್ಸ್ ಪೇನ್ ಬರ್ತಾ ಇದೆ. ನೆನ್ನೆನೂ ಕೂಡ ನನಗೆ ಸ್ವಲ್ಪ ಪೇನ್ ಬರ್ತಾ ಇತ್ತು. ಬಟ್ ನಾನು ಹಾಸ್ಪಿಟಲ್ಗೆ ಹೋಗೋದು ಬೇಡ, ಮತ್ತೆ ಅದೇ ಥರ ಆಗುತ್ತೆ ಅಂದ್ಬಿಟ್ಟು ಫಿಕ್ಸ್ ಆಗಿಬಿಟ್ಟೆ. ನಂಗೆ ಬೇರೆ ಏನಾದರೂ ಸಿಮ್ಟಮ್ಸ್ ಕಾಣಿಸಿದ್ರೆ ಅಷ್ಟೇ ಹೋಗಬೇಕು ಅಂತ ಅಂದ್ಬಿಟ್ಟು. But actually it was false ಪೇನೆ, ಅದೇನು ಹೆರಿಗೆ ನೋವು, ಲೇಬರ್ ಪೇನ್ ಅಂತ ಅಲ್ಲ. ಏನಕ್ಕಮ್ಮ ಆ ಥರ ನೋವು, ಅದೇನೋ ಜಾಗ ಮಾಡ್ಕೊಳ್ಳೋದಕ್ಕೆ ಅಂತೆಲ್ಲ ಹೇಳ್ತಿರ್ತಲ್ಲ, ಸೇಮ್ ಅದೇ ಥರ ಏನೋ ಆಗಿರ್ಬೇಕಷ್ಟೆ. ಸೊ ನಮ್ಮಮ್ಮ ನಿನ್ನೆ ಫುಲ್ಲು, ನೆನ್ನೆನೂ ಮತ್ತೆ ಸ್ವಲ್ಪ ಪೇನ್ ಬರ್ತಾಯಿತ್ತಲ್ಲ, ನಿನ್ನೆ ಅವರೆಕಾಯಿ ಮತ್ತು ತೊಗರಿಕಾಯಿ ಎರಡನ್ನೂ ತರಿಸ್ಬಿಟ್ಟು ಹೇಳ್ಬಿಟ್ಟೆ, ಅಮ್ಮ ನನಗೆ ಈ ಎರಡು ಅವರೆಕಾಳು ಗೊಜ್ಜಂದರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ, ಮತ್ತು ತೊಗರಿಕಾಳು ಸಾಂಬಾರು, ಹಸಿಕಾಳು ಸಾಂಬಾರು ಅಂದರೆ ತುಂಬ ಇಷ್ಟ. ಸೊ ಎರಡೂ ಮಾಡಿಬಿಡಮ್ಮ ಅಂತ ಅಂದ್ಬಿಟ್ಟು ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಏನು ಮಾಡಿದಮ್ಮ?
ಇದು ಅವರೆಕಾಳು ಗೊಜ್ಜು, ಇಡ್ಲಿ,
ಇಡ್ಲಿ ಮತ್ತು ಅವರೆಕಾಳು ಗೊಜ್ಜು ಮಾಡಿಸ್ಕೊಂಡಿದ್ದೆ. ಈಗ ಮಧ್ಯಾಹ್ನಕ್ಕೆ
ತಗರಿಕಾಳು, ಹಸಿ ತಗರಿಕಾಳು ಸಾಂಬಾರು ಮಾಡಿದ್ದೀನಿ.
ಹಸಿ ತೊಗರಿಕಾಳು ಸಾಂಬಾರು ನಂಗೆ ಎರಡೂ ಇಷ್ಟ. ಸೊ ಅದಕ್ಕೆ ಇಲ್ಲೇ ನಾನು ಇನ್ನೇನು ಇನ್ನೊಂದು 2 ದಿನ ಡೆಲಿವರಿ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ನಮ್ಮ ಮನೇಲಿ ಆಗ್ತಿಲ್ಲ. ಆ್ಯಕ್ಚುಲಿ ನನಗೆ ಅಡುಗೆ ಮಾಡೋದಕ್ಕೆ ಯಾವುದ್ರಲ್ಲೂ ಇಂಟ್ರೆಸ್ಟ್ ಬರ್ತಾ ಇಲ್ಲ ನನಗೀಗ. ನಿಂತ್ಕೊಳ್ಳೋದು ಸ್ವಲ್ಪ ಕಷ್ಟನೇ ಅಂತ ಅನಿಸಿದೆ, ನಾನು ಅಡುಗೆನೇ ಮಾಡ್ತಾ ಇಲ್ಲ ನಮ್ಮ ಮನೇಲಿ. ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟು ಇಲ್ಲಿಂದನೇ ಕೊಟ್ಟು ಕಳಿಸಿದ್ರು. ಮಧ್ಯಾಹ್ನಕ್ಕೆ ನಾನೇ ಬಂದ್ಬಿಟ್ಟೆ, ಬಿಸಿ ಬಿಸಿ ಇಲ್ಲೇ ಊಟ ಮಾಡೋಣ ಅಂತ. ಮುದ್ದೆ ಮಾಡ್ತವ್ರೆ ಅಕ್ಕ ಮತ್ತು ಬಾವ ಅವರು ಕೂಡ ಇಲ್ಲೇ ಬರ್ತವ್ರಂತೆ. ಶಿವು ಕೂಡ ಇವತ್ತು ಹೊರಗಡೆ ಹೋಗಿದ್ದ, ಹೋಗ್ಬಿಟ್ಟು ಬಂದ, ಏನೋ ಮಾಡ್ತಾ ಇದ್ದಾನೆ, ತೋರಿಸ್ತೀನಿ ಬನ್ನಿ. ಏನು ಮಾಡ್ತಿದ್ಯೋ?
ಫಿಟ್ ಮಾಡಿದ್ದೀನಿ ನೋಡು, ಆ ಕಡೆ ಫಿಟ್ ಮಾಡಿದ್ದೀನಿ.
ಓ, ಇದು ನಿನ್ನೆಯಿಂದ ಮಾಡ್ತಾ ಇದ್ದೆ, ಇವತ್ತು ಫಿಕ್ಸ್ ಮಾಡ್ದಾ?
ನಿನ್ನೆ ಓನ್ ಮಾಡ್ಕೊಂಡಿದ್ದೆ, ಇಂಥದ್ದೇ.
ನೈಸ್. ನಮ್ಮನೆ ವಾಶ್ರೂಮ್ಗೂ ನಾನು ತರಿಸ್ಬಿಟ್ಟು ಅವತ್ತು ಬರೀ ಕೆಳಗಡೆ ವಾಶ್ರೂಮ್ ಮಾತ್ರ ಒಡ್ಸಿದ್ದೀನಿ. ಆಮೇಲೆ ಮರ್ತೇ ಹೋಗಿದ್ದೀವಿ, ಅಲ್ಲಿ ಮೇಲ್ಗಡೆ ಅವ್ರು ಫುಲ್ ಅರ್ಜೆಂಟ್ ಮಾಡ್ತಾಯಿದ್ರು, ಹಾಗಾಗಿ ನಾವು ಮರ್ತೇ ಹೋದ್ವಿ. ಇವನು ಇಲ್ಲೊಂದು ಫಿಕ್ಸ್ ಮಾಡಲಿಕ್ಕೆ ಅಂದ್ಬಿಟ್ಟು ಇಲ್ಲೊಂದು ರೆಡಿ ಮಾಡ್ತವನೆ. ನೀನೇನೋ ಮಿಕ್ಸ್ಚರ್ ಥರ ಕೊಯ್ತೀಯಾ, ಚಕ್ಲಿ ಥರ ಕೊಯ್ತೀಯಾ ಅನ್ಕೊಂಡು ಕಾಯ್ತಾ ಇದ್ದೀನಿ ಊಟ ಮಾಡೋಕ್ಕೆ ನಾನು.
ಹೋಗೋಣ ಹೋಗೋಣ, ಇದೊಂದು ಕೆಲಸ ಮುಗಿಸ್ಬಿಟ್ರೆ ನಂದು ನೆಮ್ಮದಿ.
ಅದೇನು ಜಸ್ಟ್ ಹಂಗೆ ಫಿಕ್ಸ್ ಮಾಡೋದು ಅಷ್ಟೇನಾ?
ಸ್ಕ್ರೂ ಹಾಕ್ಬಿಟ್ಟು ಟ್ರೈ ಮಾಡಬೇಕು.
ಓಲೆಲ್ಲ ಮಾಡ್ಕೊಡಿಲ್ಲ.
ಈ ಸೌಮ್ಯ ಏನಾರಿ ಬಂದ್ಲಮ್ಮ ಇವಳು, ಅಷ್ಟೊತ್ತಿಂದ ಬರ್ತಾಯಿದ್ದೀನಿ ಬರ್ತಾಯಿದ್ದೀನಿ ಅಂದ್ಕೊಂಡು. ಹೊಟ್ಟೆ ಹಸಿತಾ ಇದೆ ನನಗೆ, ಅಥರ್ವಂಗೂ ಊಟ ಮಾಡಿಸ್ಬೇಕು. ಸೊ ಅಕ್ಕ ಬಾವ ಎಲ್ಲ ಬಂದರು, ಈಗ ಎಲ್ಲ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನಾನು ಆ್ಯಕ್ಚುಲಿ ಕೆಳಗಡೆ ಕುತ್ಕೊಂಡ್ರೆ ನನಗೆ ಎದ್ದೇಳೋದಕ್ಕೆ ಆಗಲ್ಲ. ಸೊ ನಾನು ಟಿಪಾಯ್ ಮೇಲೆ ಇಟ್ಕೊಂಡು ಊಟ ಮಾಡ್ತಾಯಿದ್ದೆ. ಬಾವ ಮತ್ತು ಶಿವು ಇಬ್ಬರು ಊಟ ಮಾಡ್ತಾಯಿದ್ದಾರೆ. Naveen ಕೂಡ ಅದೇ ಟೈಮ್ಗೆ ಆಫೀಸಿಂದ ಬಂದರು. ಬಾವ ಊಟ ಮಾಡಿ ಎದ್ದರು, ಅಷ್ಟರಲ್ಲಿ Naveen ಬಂದರು. Naveen ಕುತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ಸಾಂಬಾರು ಕೂಡ ತುಂಬ ಚೆನ್ನಾಗಿತ್ತು. ಶಿವು ಏನು ಹೇಳ್ತಾ ಇದ್ದ ಅಂತಂದರೆ, ಅಮ್ಮ ಯಾವ ಚಿಕನ್ ಸಾಂಬಾರು ಇಷ್ಟು ಮಜಾ ಕೊಟ್ಟಿಲ್ಲ, ಅಷ್ಟು ಚೆನ್ನಾಗಿದೆ ಅಂತ. ಹಾಗೆ ನನಗೆ DTDCಯಿಂದ ಒಂದು ಕೊರಿಯರ್ ಇದೆ ಅಂತ ಅಂದ್ಬಿಟ್ಟು ತೊಗೊಂಡು ಬರ್ತಾರೆ. ನನಗೆ ನಾನು ಏನು ಬುಕ್ ಮಾಡಿದ್ದೆ ಅನ್ನೋದೇ ನನಗೆ ಮರ್ತೋಗ್ಬಿಟ್ಟಿತ್ತು. ಸೊ ಏನಿರ್ಬೋದು ಅದು, ಇಷ್ಟು ದೊಡ್ಡದಾಗಿ ಬೇರೆ ಇದೆಯಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೆ. ನಂಗೆ ಫ್ಲ್ಯಾಶೇ ಆಗ್ತಿಲ್ಲ. ಸೊ ಆಮೇಲೆ ನನಗೆ ನೆನಪಾಯಿತು, ಓಕೆ ನಾನು ಇದನ್ನು ಬುಕ್ ಮಾಡಿದ್ದೆ ಅಲ್ವಾ ಅಂತ ಅಂದ್ಬಿಟ್ಟು. ಸೊ ಈ ಒಂದು ಕೊರಿಯರ್ನ ನಾನು ನಮ್ಮ ಮನೆಗೆ ಹೋದ್ಮೇಲೆ ಓಪನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಊಟ ಎಲ್ಲ ಆದಮೇಲೆ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಅಂದ್ಲು ನಮ್ಮಕ್ಕ. ನನಗೆ ಕೇಸರ್ ಕುಲ್ಫಿ ತಿನ್ನಬೇಕಂತ ಅನಿಸ್ತಿದೆ ಅಂತ ಅಂದ್ಬಿಟ್ಲು. ಹಂಗೆ ಅಂದಿದ ತಕ್ಷಣ ನಾನು ಇಲ್ಲ ನನಗೆ ಈಗ ತಿನ್ನಬೇಕಂತ ಅನ್ನಿಸ್ತಿದೆ ಅಂತ ಅಂದೆ. ಅಯ್ಯೋ ಈಗ ಪ್ರೆಗ್ನೆಂಟು, ಇನ್ನು ಇವಳು ಕೇಳಿದ್ಲು, ಇನ್ನು ತಗೊಡ್ಲೇಬೇಕು ಅಂದ್ಬಿಟ್ಟು ಶಿವಗೆ ಹೋಗೋ ತೊಗೊಂಬರೋ ಅಂತ ಅಂದ್ಬಿಟ್ಟು, ಇನ್ನು ಡೆಲಿವರಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ತರಿಸ್ಬಿಟ್ಲು. ಕೇಸರ್ ಕುಲ್ಫಿ ತರಿಸಿದ್ಲು. ಸೊ ಅದೇನೋ ಹೆಸರು ನಂದು ಎಲ್ಲರೂ ತಿಂದರು. ಅದ್ರ ಜೊತೆಗೆ ನಂಗೆ ಸ್ಪೈಸಿಯಾಗಿ ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತಿದೆ ಅಂದೆ. ಅದಕ್ಕೆ ಶಿವು ಚಕ್ಲಿ ಏನೋ ತೊಗೊಂಡು ಬಂದಿದ್ದ. ಅದ್ರ ಜೊತೆಗೆ ಅಥರ್ವ ಕಿಂಡರ್ ಜಾಯ್, ಲಾಲಿಪಪ್ಪು ಅದು ಇದು ಅಂದ್ಕೊಂಡು ತೆಗೆಸ್ಕೊಂಡು ಬಂದಿದ್ದ. ಅವನಿಗೊಂಥರ ಖುಷಿ. ಆದರೆ ಅವ್ನಿಗೆ ಶೀತ ಆಗಿತ್ತಲ್ಲ, ಎಲ್ಲ ಐಸ್ ಕ್ರೀಮ್ ತಿಂದ್ಬಿಡ್ತಾನೆ ಕುಲ್ಫಿನ ಅಂತ ಅಂದ್ಬಿಟ್ಟು ಟೆನ್ಷನ್ ಆಗ್ತಾಯಿತ್ತು. ಬಟ್ ಅವ್ನ ಕೈಲಿ ಆ ಕಿಂಡರ್ ಜಾಯ್ಗೆ ಒಂದು ಏನಾದರೂ ಆಟ ಆಡೋದು ಆಟ ಸಾಮಾನು ಬರುತ್ತಲ್ಲ, ಅದನ್ನು ನೋಡ್ಕೊಂಡು ಸ್ವಲ್ಪ ಅವ್ನು ಡೈವರ್ಟ್ ಆದ, ಕೇಳಲಿಲ್ಲ. ಬಟ್ ಏನೋ ಒಂಥರ ಖುಷಿ ಆಗ್ತಿತ್ತು ನನಗೆ. ಮನೇಲಿ ಎಲ್ಲರನ್ನೂ ರೇಗಿಸ್ಕೊಂಡು ನಾನು ನಂಗೆ ಅದು ತಿನ್ಬೇಕು ಅನಿಸ್ತಿದೆ, ಇದು ತಿನ್ಬೇಕು ಅನಿಸ್ತಿದೆ ಅಂದ್ಬಿಟ್ಟು 9 ತಿಂಗಳು ಹೇಗಾಯಿತು ಅಂತಲೇ ಗೊತ್ತಾಗಲಿಲ್ಲ. ಎಲ್ಲರೂ ಒಂಥರ ಖುಷಿ ಖುಷಿಯಾಗಿ ನೋಡಿಕೊಂಡ್ರು ನನಗೆ. ನನ್ನ ಫಸ್ಟ್ ಪ್ರೆಗ್ನೆನ್ಸಿ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ನಲ್ಲ, ಅದನ್ನೆಲ್ಲ ಅವರು ಕೂಡ ನೆನೆಸ್ಕೊಂಡು ಫೀಲ್ ಮಾಡಿಕೊಂಡು ಅವಳು ಈ ಪ್ರೆಗ್ನೆನ್ಸಿ ಫುಲ್ ಎಂಜಾಯ್ ಮಾಡಬೇಕು, ಅವಳು ಖುಷಿಯಾಗಿರ್ಬೇಕು ಅನ್ನೋದು ನಮ್ಮ ಮನೆಯವ್ರದ್ದು ಒಂದು ಆಸೆ ಆಗಿತ್ತು. ಸೊ ಹಾಗೆಯೇ ಎಲ್ಲರೂ ನೋಡಿಕೊಂಡು ನನ್ನ ಹಸ್ಬೆಂಡಿಂದ ಹಿಡ್ದು ನಮ್ಮ ಅಕ್ಕ ಭಾವ, ನನ್ನ ತಮ್ಮ, ನಮ್ಮಮ್ಮ, ಇವ್ರು ಯಾವಾಗಲೂ ನನ್ನ ಖುಷಿಗೋಸ್ಕರ ಕಾಯ್ತಾ ಇರ್ತಾರೆ. ಸೊ ನನ್ನನ್ನು ಅಷ್ಟೇ ಕೇರ್ ಮಾಡಿದ್ರು ಅಂತಲೇ ಹೇಳ್ಬೋದು. ಈಗಲೂ ಅಷ್ಟೇ ಪ್ರತಿ ಕ್ಷಣ ನಾನು ಇದು ತಿನ್ನಬೇಕು ಅಂದಿದ ತಕ್ಷಣ ಎಲ್ಲರೂ ಓಡೋಗ್ಬಿಟ್ಟು ತೊಗೊಂಡು ಬಂದುಬಿಡ್ತಾರೆ. ಅಷ್ಟು ಖುಷಿ ಆಯಿತು ನನಗೆ. ಆಮೇಲೆ ಶಿವು ಕೂಡ, ಅವನು ಕೂಡ ಕುಲ್ಫಿ ತಿಂತಾಯಿದ್ದ. ಅವನಿಗಂತೂ ರೇಗಿಸಿ ರೇಗಿಸಿ ಮಡ್ಗೋದು. ಅವನಿಗಂತೂ ಲೇಜಿ ಆಯ್ತು. ಅವ್ನು ಏನಾದ್ರು ತೊಗೊಂಡು ಬಾ ಅಂದರೆ ಆಗಲ್ಲ, ಯಾರು ಹೋಗ್ತಾರೆ ಅಂತಿರ್ತಾನೆ. ಈ ಅಕ್ಕ ಬಸ್ರಿ ಕಣೋ ಅಂತ ಅಂದ್ಬಿಟ್ಟು ಕಳಿಸ್ಬಿಡೋದು. ನಿನ್ಗೇನು ಗೊತ್ತಾಗಲ್ವ ನಿನಗೆ? ಹಾಂ, ಒಂದು ಆ ಬೇಬಿ ಜಾನ್ಸನ್ ಬೇಬಿ ಪೌಡರ್ ಫುಲ್ ತಗೊಂಡು ಕೊಟ್ಟಿರೋದೆಲ್ಲ ಅವನೇ ರೂಮಿಗೆ ತೊಗೊಂಡು ಎಷ್ಟು ಮಟ್ಟಿಗೆ ಹಾಕೊಂಡವ್ನು ನೋಡು.
ಯಪ್ಪಾ, ಸ್ನಾನ ಮಾಡ್ಸು Naveen.
ಸ್ನಾನ
ಎಷ್ಟು ಮಟ್ಟಿಗೆ ಹಾಕೊಂಡವನೆ ನೋಡು. ಇಷ್ಟು ತರಲೆ ಆಗ್ಬಿಟ್ರೆ ಹೆಂಗೆ ತರ್ವ, ಇನ್ನೂ ನೋಡ್ಕೊಳ್ಳೋದೇ ಆಗುತ್ತಲ್ಲೋ.
ಓ, ತೊಳಿಬೇಕು ಸ್ನಾನ ಮಾಡಿಸಿದ್ರೇನೆ.
ಕಪಾಲಕ್ಕೆ ಹೊಡೆದ್ಬಿಡೋದು ಅನಿಸ್ತದೆ ಈಗ ಆಡ್ಕೊಂಡ್ಬಿಟ್ರೆ. ಅಯ್ಯಪ್ಪ, ಇಲ್ಲಿ.
ನತ್ತಿಗೆಲ್ಲ ಹೋಗೈತೆ. ಅವನು ಪಾಪುಗೆ ಹಾಕ್ತಾರಲ್ಲ ಆ ಥರ ಅನ್ಕೊಂಡು ಹಾಕೊಂಡಿರೋದು.
ಸ್ನಾನ.
ಏಯ್, ಸ್ನಾನ ಮಾಡಿಸು. ಹೋಗು ಮಗ್ನೆ, ಸ್ನಾನ ಮಾಡ್ಕೊ ಬಾ.
ಹಂಗೆ ಮೂಗಲ್ಲಿ ನೆಗಡಿ ಆಗಿದ್ರೆ Ramya, ಏನಾಗುತ್ತೆ ಗೊತ್ತಾ?
ಸುಮ್ಮನೆ ಇರು Naveen.
ಶೀತಾಂಶನ.
ಏ, ಏನು ಒಳ್ಳೆ ಧೂಳ್ ಧೂಳ್ ಕುತ್ಕೊಂಡಂಗೆ ಕುತ್ಕೊಂಡೈತೆ. ಶೀತ ಆಗೈತಂತೆ, ಹೀರ್ಕೊಳ್ಳುತ್ತಂತೆ.
ನೀನು ಹಾಕಿದ್ದಾನೆ.
ಎಷ್ಟ್ರ ಮಟ್ಟಿಗೆ ಹಾಕೊಂಡವನೆ.
ನೀನ್ ಮಾತ್ರ ತರ್ಲೆಯೋ, ಗಂಡ ಇದ್ರೆ ತರ್ಲೆಯೋ ಒಂದೂ ಗೊತ್ತಿಲ್ಲ.
ಹೋಗಿ ಸುರಿದಿದ್ದು ಒಂದು ಗಿಡಕ್ಕೆ ತಂದಿದೆ ಎಲ್ಲ ಹಂಕಿ.
ಯಾರಮ್ಮ?
ನೀನ್ ಇವನಾಗಿದ್ದಾಗ.
ಇವ್ ದೊಡಮ್ಮ.
ಎಲ್ಲ ಸುರು ಮಾಡ್ಬಿಟ್ಟಿದ್ಲು.
ಎಲ್ಲಿಗೆ ಹಾಕಿದ್ಲು?
ಗಿಡಕ್ಕೆ.
ಇವನು ಅವನಿಗೆ ಸುರ್ಕೊಂಡವನೆಲ್ಲ ಹೇಳು.
ಅವನಿಗೆ ಸುರ್ಕೊಂಡ ಅವನೇ ಗಮ್ಮ ಅನ್ಬೇಕು ಅಂತ.
ಗಮ್ಮನ್ಲಿ ಅಂತ.
ಬಿಡು ಬೇಗ ಬಿಡು.
ಬಾಲ್ಯನ ನೆನಪಿಸ್ತಾ ಇದ್ದಾನೆ ನಮ್ಮ ಅಮ್ಮನ್ಗೆ. ಸೊ ಫ್ರೆಂಡ್ಸ್, ನಮ್ಮ ಮನೆಗೆ ಬಂದ್ವಿ. ಆ್ಯಕ್ಚುಲಿ ಚೆನ್ನಾಗಿತ್ತು, ಎಲ್ಲರೂ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿದ್ದು. ಸೊ ನಾನೊಂದು ಪಾರ್ಸಲ್ ಬಂತು, ಬೇಬಿಗೋಸ್ಕರ ಒಂದು ಪ್ರಾಡಕ್ಟ್ನ ನಾನು ಬುಕ್ ಮಾಡಿದ್ದೆ ಅಂತ ಹೇಳಿದೆ ಅಲ್ವಾ, ಅದನ್ನು ನಾನೀಗ ತೋರಿಸ್ತೀನಿ, ಓಪನ್ ಮಾಡ್ತೀನಿ ಏನು ಅಂತ ಅಂದ್ಬಿಟ್ಟು. ಸೊ ಹೀಗೆ ಮೂರು ಜನನು, ನಮ್ಮ ಅಥರ್ವ ಇವತ್ತು ಮಧ್ಯಾಹ್ನ ಮಲಗಿಲ್ವಲ್ಲ Naveen, ಅದಕ್ಕೆ ಅವ್ನು ಸಿಕ್ಕಾಪಟ್ಟೆ ಹಠ ಮಾಡ್ತಾ ಇದ್ದಾನೆ. ಇಷ್ಟು ಬೇಗ ಬರ್ತಾ ಇರಲಿಲ್ಲ, ಒಟ್ಟಿಗೆ ನಮ್ಮಮ್ಮ ರಾತ್ರಿ ಊಟ ಮಾಡ್ಕೊಂಡು ಹೋಗು ಅಂತ ಅಂದ್ಬಿಟ್ಟು. ಅವನು ಅಳ್ತಾವನೆ ಅಳ್ತಾವನೆ, ಸುಮ್ಮನೆ ಇರ್ತಾನೆ ಇಲ್ಲ. ಅವನಿಗೆ ಅಲ್ಲಿದ್ರೆ ನಿದ್ರೆ, ಈಗ ನಿದ್ರೆ ಇಲ್ಲ ಅಲ್ವಾ? ನಿದ್ರೆ ಬರ್ತಿಲ್ಲ ಅಲ್ವಾ ಈಗ?
ಹೋಸು.
ನಿದ್ರೆ ಬರ್ತಿದ್ಯಾ?
ಇಲ್ಲ.
ಇವಾಗ ನಿದ್ರೆ ಹೊರಟೋಯ್ತು.
ಅಲ್ಲಿ ಯಾಕೆ ಅಳ್ತಾ ಇದೆ ಅಜ್ಜಿ ಮನೆ?
ಅಜ್ಜಿ ಮನೆ ಯಾಕೆ ಅಳ್ತಾ ಇದೆ ನೀನು?
ಬೇಡ.
ಅಜ್ಜಿ ಮನೆ ಬೇಡ, ಅದಕ್ಕೆ ರೇಗಿಸ್ತಿರ್ತಾರೆ ನಮ್ಮಮ್ಮ. ಹೊಸ ಮನೆಗೆ ಹೋದ್ಮೇಲೆ ಅಜ್ಜಿ ಮನೆ ಬೇಡ ಆಗ್ಬಿಟ್ಟೈತೆ ನನ್ನ ಮೊಮ್ಮಗ.
ಅಜ್ಜಿ ಮನೆ ಹಳೆ ಹಳೆ ಮನೆ ಐತಲ್ಲ ಅಜ್ಜಿದು.
ಮುಂಚೆ ಹೆಂಗೆ ಅಂದ್ರೆ ನಮ್ಮ ಅಮ್ಮನ ಮನೆ, ಅಮ್ಮ ಇದ್ರೆ ಸಾಕು ಅವನ್ಗೆ, ಯಾವ ಮಮ್ಮಿನೂ ಬೇಡ ಡ್ಯಾಡಿನೂ ಬೇಡ, ಅಜ್ಜಿ ಮನೆ ಅಜ್ಜಿ ಮನೆ ಬಿಟ್ಬಿಟ್ರೆ ಸಾಕು, ಅಲ್ಲೇ ಇರ್ತಾ ಇದ್ದ. ಇವಾಗ ಹೊಸ ಮನೆ ಇಟ್ಕೊಬಿಟ್ಟವನೆ. ಹೊಸ ಮನೆ ಯಾರ್ದು?
ತಮ್ಮ ಪಾಪುಗೆ.
ಓ, ಹೊಸ ಮನೆ ತಮ್ಮ ಪಾಪು ಕೊಡ್ತೀಯ, ನೀ ಯಾವ ಮನೆಗೆ ಹೋಯ್ತೀಯಾ? ಫಿಕ್ಸ್ ಆಗ್ಬಿಟ್ಟವನೆ ತಮ್ಮ ಪಾಪು ಅಂತ. ನಿನ್ಗೆ ಅಥರ್ವ ಮನೆ ತಾನೆ, ಮತ್ತೆ ತಮ್ಮ ಪಾಪುಗೆ ಅಂತಿದ್ಯಾ?
ಮನೆ. ನಾನು ಅಲ್ಲ.
ಯಾರಿಗೆ ಈ ಮನೆ?
ಅಥವಾ ಮನೆ.
ನೋಡಿ, ಆಗ್ಲೇ ಪ್ಲೇಟ್ ಚೇಂಜ್ ಮಾಡ್ಬಿಟ್ಟ. ಸೊ
ಅಲ್ಲ, ಅವ್ನ್ ಬಾಯಲ್ಲಿ ಒಂದಿನೂ ತಂಗಿ ಪಾಪು ಅಂತಾನೆ.
ಅವ್ನು ಹೇಳ್ಕೊಟ್ರೆ ಹೇಳಲ್ಲ. ಪಾಪು ತಂಗಿ ಪಾಪು ಬೇಕಾ, ತಮ್ಮ ಪಾಪು ಬೇಕಾ?
ತಮ್ಮ ಪಾಪು ಬೇಕು.
ಅವನಿಗೆ ತಂಗಿ ಅಂತ ಪ್ರೊನೌನ್ಸ್, ತಂಗಿಯನ್ನ.
ತೆನ್ನಿ ಪಾಪು ಬೇಕು.
ಹಾ, ಸೊ ಆ್ಯಕ್ಚುಲಿ ಫ್ರೆಂಡ್ಸ್, ನಾನು ಬುಕ್ ಮಾಡಿದ್ದು, ನಾನು ಕಂಪ್ಲೀಟ್ ಎಕ್ಸ್ಪೆಕ್ಟೇಷನ್ ಅಂತ ಒಂದು ಫುಲ್ಲು ಪ್ಯಾಕೇಜ್ ಬುಕ್ ಮಾಡಿದ್ದೆ ನೋಡಿ. ಅದರಲ್ಲಿ ನನಗೆ ಇದು ಮಿಸ್ ಆಗಿತ್ತು ಆ್ಯಕ್ಚುಲಿ, ಕ್ಯಾರಿ ಬೆಡ್. ಅದಕ್ಕೆ ಇದನ್ನು ನಾನು ಸ್ಲೀಪಿ ಬರ್ಡ್ ಅಂತ ಅಂದ್ಬಿಟ್ಟು ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಆ ಪೇಜಲ್ಲಿ ಬುಕ್ ಮಾಡಿದ್ದು. ಮತ್ತು ನಾನು ಇನ್ನೊಂದು ವಿಶೇಷತೆ ಏನು ಗೊತ್ತಾ, ಇದೇ ಕಲರ್ ಬೇಕು ಅಂತ ನಾನು ಕಸ್ಟಮೈಸ್ ಮಾಡಿಸಿರೋದು. ಅಂದರೆ ನಂಗೆ ಅವ್ರು ಒಂದಷ್ಟು ಕಲೆಕ್ಷನ್ಸ್ನ ಕಳಿಸಿದ್ರು ಬಟ್ಟೆದು. ಆಗ ನಾನು ಇದನ್ನ ಚೂಸ್ ಮಾಡಿದೆ. ಒಂಥರ ಸ್ಟ್ಯಾಂಡರ್ಡ್ ಆಗಿದೆ ಈ ಕಲರ್ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಮೆಟೀರಿಯಲು ಅಷ್ಟೇ ಸಿಕ್ಕಾಪಟ್ಟೆ ಸಾಫ್ಟ್ ಆಗಿದೆ. ನಾವಿಲ್ಲಿ ಲೋಕಲಲ್ಲಿ ಏನಾದರೂ ಹೋಗ್ಬಿಟ್ಟು ಅಂಗಡಿಲಿ ತೊಗೊಬಂದಿದ್ರೆ Naveen, ನಮ್ಗೆ ಇಷ್ಟು ಚೆನ್ನಾಗಿರೋ ಕ್ಲಾತ್ ಮೆಟೀರಿಯಲ್ ಇರ್ಬೋದು, ಇದೆಲ್ಲ ಸಿಗ್ತಾ ಇರಲಿಲ್ಲ.
ಹ್ಞೂ ಹೌದು,
ಈಗ ಕರೆಕ್ಟಾಗಿ ಜಿಪ್ ಹಾಕ್ಬಿಟ್ಟು ತೋರಿಸಿ, ಆಗ ಐಡಿಯಾ ಬರುತ್ತೆ.
ತಲೆ ಆ ಕಡೆ ಬರುತ್ತೆ, ಮಗು ಮಲಗಿದ್ಮೇಲೆ ಈ ಕಡೆ ನೀಟಾಗಿ ಇದು ಫುಲ್ ಕವರ್, ಇದನ್ನು ಕ್ಲೋಸ್ ಮಾಡ್ಕೊಬೋದು.
ಹ್ಞೂ ಇದನ್ನು ಕ್ಲೋಸ್ ಮಾಡೋದು.
ಈ ಥರ
ಕಲರು ಎಷ್ಟು ಚೆನ್ನಾಗಿದೆ ನೋಡಿ, ಅದು ಮೆಟೀರಿಯಲ್.
ಮಗು ಒಳಗಿದ್ದಾಗ ಫುಲ್ ಕವರ್ ಆಗಿರುತ್ತೆ ಜಿಪ್ಪಿಂದ.
ಹಾಂ, ಕ್ಯಾರಿ ಬೆಡ್ ಇದು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಂಗೆ ಅವರು ಒಂದಷ್ಟು ಬಟ್ಟೆಗಳದ್ದು ಫೋಟೋ ಕಳಿಸಿದ್ರಲ್ಲ, ನೀವು ಯಾವ ಬಟ್ಟೆ ಕ್ಲಾತ್ ಕೇಳ್ತೀರಾ ಆ ಕ್ಲಾತಲ್ಲಿ ನಾವು ಕಸ್ಟಮೈಸ್ ಮಾಡಿ ಕಳಿಸ್ತೀವಿ ಅಂತ.
ತುಂಬ ಚೆನ್ನಾಗಿದೆ, ತುಂಬ ಸ್ಮೂತ್ ಆಗಿದೆ.
ತುಂಬ ಚೆನ್ನಾಗಿದೆ ಮಗು ಮಲಗಿಸೋದಿಕ್ಕೆ. ಎಷ್ಟು ಚೆನ್ನಾಗೈತಲ್ಲ ಪಾಪು.
ಕೂಡ ಹತ್ರದಿಂದ ತೋರಿಸ್ತೀನಿ.
My good baby.
ಹಾಂ, ಮೈ ಕ್ಯೂಟ್ ಬೇಬಿ ಅಂತೆ, ಮೈ ಕ್ಯೂಟ್ ಬೇಬಿ.
ಇದು ಹಿಂಗೆ ಕ್ಲೋಸ್ ಇರುತ್ತೆ.
ಚೆನ್ನಾಗಿದೆ. ಆ ಬೋ ಡಿಸೈನ್ ಕೊಟ್ಟಿರೋದಿರ್ಬೋದು, ಮತ್ತೆ ಇದು ಕಾಂಬಿನೇಷನ್ನು ಚೆನ್ನಾಗಿ ಮಾಡಿದ್ದಾರೆ.
ಒಂದು ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ನಾವು ಯಾವ ಕ್ಲಾತ್ ಅವರು ಒಂದಷ್ಟು ಕಳಿಸ್ತಾರೆ, ನಮ್ಗೆ ಯಾವ ಕ್ಲಾತಲ್ಲಿ ಬೇಕು ಅಂತ ಹೇಳ್ತೀವಿ, ಆ ಕ್ಲಾತಲ್ಲಿ ಅವರು ನಮ್ಗೆ ಈ ಥರ ಕಸ್ಟಮೈಸ್ ಮಾಡಿ ಕಳಿಸ್ತಾರೆ.
ತಗೊಳ್ಳಿ.
ಇದೊಂದು ನನಗೆ ಅನ್ಕೋತಾ ಇದ್ದೆ ನಾನು ಡೆಲಿವರಿ ಆಗಷ್ಟಲ್ಲಿ ಬರುತ್ತಾ ಅಂತ ಅಂದ್ಬಿಟ್ಟು, ಹೆಂಗೋ ಕರೆಕ್ಟಾಗಿ ಬಂದ್ಬಿಡ್ತು ಅಷ್ಟರಲ್ಲಿ.
ಓಕೆ, ಆಯಿತು.
ಚೆನ್ನಾಗೈತೆ. ಆಮೇಲೆ ಇನ್ನೂ ಒಂದು ಬುಕ್ ಮಾಡಿದ್ದೆ ನಾನು.
ಕವರ್ ಕೊಡಿ, ಕವರ್ ಕೊಡಿ.
ಇನ್ನೊಂದೇನು ಅಂತ ಅಂದರೆ ನೆಸ್ಟ್ ಬೆಡ್.
ಅವರು ನೀಟಾಗಿ ಫೋಲ್ಡ್ ಮಾಡಿ ಕಳಿಸಿದ್ರು. ಓಪನ್ ಮಾಡಿ
P for pepper.
ಇದು ನೋಡಿ, ಇದು ಬೆಡ್ ಆಯ್ತಾ, ಮಗುಗೆ ಇದು ಬೆಡ್ ಎಷ್ಟು ಚೆನ್ನಾಗಿದೆ. ಈ ಥರ ಬರುತ್ತೆ.
G S.
ಇದು ಕಲರ್ ಕಾಂಬಿನೇಷನ್.
ಒಳಗಡೆ ತೋರಿಸ್ತೀನಿ,
ಹಾಂ,
Correct.
ಒಳಗಡೆ ಈ ಥರ ಬರುತ್ತೆ.
G S. G S. ನೀರು ತುಂಬಲೆ.
ತಲೆ ಈ ಕಡೆ ಬರುತ್ತೆ.
GRS.
ತಲೆ ಈ ಕಡೆನಾ?
ಇಲ್ಲ, ಈ ಕಡೆಗಲ್ವಾ, ಈ ಕಡೆಗೆ, ಈ ಕಡೆ ತಾನೆ,
ನಾನು
ಹ್ಞೂ
ಹಿಂಗೆ.
ಹಿಂದೆ
ಹಿಂಗೆ ಕರೆಕ್ಟ್. ಸೊ ಇದು ಈ ಥರ ಬರುತ್ತೆ. ಇದಕ್ಕೆ ನೆಸ್ಟ್ ಕೊಟ್ಟಿದ್ದಾರೆ, ಅದು ಸೊಳ್ಳೆ ಏನು ಕಚ್ಚದೆ ಇರೋ ಥರ ಮೇಲೆ ಹಾಕೋದು.
ಹ್ಞೂ ಮೇಲೆ ಹಾಕ್ಬಿಡೋದು.
ಜೊತೆಗೆ ಇದಕ್ಕೆ ಪಿಲ್ಲೋ ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಂತ ಅಂದ್ಬಿಟ್ಟಿರು. ಪಿಲ್ಲೋ ಒಳಗಡೆ ಹಾಕ್ಬಿಡ್ತೀನಿ.
ಹ್ಞೂ
ಸಖತ್ತಾಗಿದೆ ಅಂತ ಅನ್ನಿಸ್ತು ನನಗೆ.
ಕಡೆ ಇಟ್ಕೊಳ್ಳಿ, ಇಲ್ಲಿ ಇಟ್ಕೊಳ್ಳಿ.
ತುಂಬಾನೇ ಚೆನ್ನಾಗಿದೆ.
ಈ ಥರ ಬರುತ್ತೆ.
ಈ ಥರ ಕರೆಕ್ಟಾಗಿ ಚೆನ್ನಾಗಿ ಬೆಡ್ ಮೇಲೆ ಇಟ್ಟರೆ ಚೆನ್ನಾಗಿ ಕಾಣುತ್ತೆ.
ಅಲ್ಲ, ಅಲ್ಲಿ ಇಟ್ಟಾಗ ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿ ಬರುತ್ತೆ ಬೆಡ್ ಮೇಲೆ.
ಅದು ತೋರಿಸ್ತೀನಿ. ನಾನು ಅನ್ಕೋತಾ ಇದ್ದೆ, ನಾನು ಡೆಲಿವರಿ ಆದಮೇಲೆ ಬರುತ್ತೇನೋ ಇದು, ಡೆಲಿವರಿಗಿಂತ ಮುಂಚೆ.
ಕಂಪ್ಲೀಟಾಗಿ ಈ ಥರ ಬರುತ್ತೆ. ಒಂದು ಸೊಳ್ಳೆನೂ ಒಳಗೆ ಹೋಗಲ್ಲ.
ಚೆನ್ನಾಗಿರುತ್ತೆ.
ಚಳಿಯ ಇದು
ನೀಟಾಗಿ ಅದು ಕೆಳಗಡೆ ಇದು ಮಾಡಬೇಕು.
ಇದು ತರ ಇದು
ಹಾಂ, ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್.
ಹ್ಞೂ ತಗೊಳ್ಳಿ.
ಸೈಡ್ ಬಾತಲ್ವಾ, ಈ ಕಡೆ ತಿರುಗಿಸಿ ಅದು ಬೋನ ಹಿಂಗೆ, ಆ ಡಿಸೈನು ಹಿಂಗೆ.
ಇರು ಪಾಪು, ಇರು ಪಾಪು.
ಪೂಲು
ಈ ಥರ ಇದೆ.
ಸೊ ಈ ಥರ ಈ ಕಡೆ ಬಾ ಮಗ್ನೆ ನೀನು.
ಇಲ್ಲ, ನೀವು ಒಂದು ಕೆಲಸ ಮಾಡಿ, ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸಿ.
ಹಾಂ, ಹಂಗೆ ಮಾಡ್ತೀನಿ. ಎರಡು ಕೂಡ ನಂಗೆ ತುಂಬ ಇಷ್ಟ ಆಯಿತು. ನೀವು ಯಾರಾದರೂ ಈ ಥರ ಅಂದರೆ ಸಪ್ರೇಟಾಗಿ ನಿಮಗೆ ಎಲ್ಲವೂ ಬೇಡ, ಈ ಥರದ ಬೆಡ್ ಮಾತ್ರ ತರ್ಸ್ಕೊತೀನಿ ಅಂದರೆ, ಅದರಲ್ಲೂ ನಮಗೆ ಯಾವ ಥರ ಕ್ಲಾತಲ್ಲಿ ಬೇಕು, ಯಾವ ಡಿಸೈನಲ್ಲಿ ಬೇಕು ಅದೇ ಡಿಸೈನಲ್ಲಿ ತರ್ಸ್ಕೊತೀನಿ ಅಂದರೆ ಖಂಡಿತವಾಗ್ಲೂ ಆ ಪೇಜ್ನ ನಾನು ನಿಮಗೆ ರೆಫರ್ ಮಾಡಬೇಕು ಅಂತ ಅನ್ನಿಸ್ತು.
ಕ್ಲಾತ್ ಎಲ್ಲ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಆ ಡಿಸೈನ್ ಇರ್ಬೋದು, ಮತ್ತು ಆ ಮೆಟೀರಿಯಲ್ ಮಗುಗೆ ಕಂಫರ್ಟ್ ಅನಿಸ್ಬೇಕು, ಆ ಥರ ಇದೆ. ಇಷ್ಟ ಆಯಿತು. ನಾನು ಡಿಸ್ಕ್ರಿಪ್ಷನಲ್ಲಿ ಅವ್ರ ಪೇಜ್ ಲಿಂಕ್ ಹಾಕಿರ್ತೀನಿ ಫ್ರೆಂಡ್ಸ್, ನೀವೇನಾದರೂ ವಿಸಿಟ್ ಮಾಡಿ ಒಂದು ಸಲ. ನೀವು ಯಾರಾದರೂ ನ್ಯೂ ಬಾರ್ನ್ ಬೇಬೀಸ್ಗೆ ಬೇಕು ಅಂತ ಅನ್ನೋದಿದ್ದರೆ ತೊಗೊಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಮರೀದೆ ಲಿಂಕ್ ಹಾಕಿರ್ತೀನಿ. ಪ್ರತಿ ಸಲ ಏನು ಮಾಡಿರ್ತೀನಿ ಗೊತ್ತಾ Naveen, ನಾನು ಲಿಂಕ್ ಹಾಕಿರ್ತೀನಿ ಅಂತ ಅಂದ್ಬಿಟ್ಟು ಹಾಕೇ ಇರಲ್ಲ.
ಹ್ಞೂ
ಯಾರಾದರೂ ಕಮೆಂಟ್ ಹಾಕಿದಾಗ ಹಾಕ್ತೀನಿ, ಮರ್ತೇ ಹೋಗ್ಬಿಡುತ್ತೆ ಎಷ್ಟೇ ಅಂದ್ಕೊಂಡ್ರು.
ಹ್ಞೂ ಹ್ಞೂ
ಸೊ ಮರೀದೆ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಎಸ್, ವೆಯ್ಟಿಂಗ್ ಅಂತ ಬಂದಿದ್ರಂತೆ.
ಹಾಂ, ನಮ್ಮಪ್ಪ ಎಲ್ಲ ನೆನ್ನೆ ಶಿರಡಿಗೆ ನಮ್ಮ ಏನೋ ನಾವು ಅದೇ ಟೈಮ್ಗೆ ಬೆಳಗ್ಗೆಯಿಂದ ಸಂಜೆ ಬೇಜಾರಾಯ್ತೈತಲ್ಲ, ಸಂಡೇ ಎಲ್ಲೂ ಹೋಗಿರಲಿಲ್ಲ ಅಂದ್ಬಿಟ್ಟು ಒಂದು ರೌಂಡ್ ಹೋಗೋಣ ಅಂದ್ಬಿಟ್ಟು ಹೋಯ್ತಾ ಇದ್ದೀವಿ, ಏನಾದರೂ ತಿನ್ಕೊಂಬರೋಣ ಅಂತ. ಮನೇಲೇ ಇದ್ದಿದ್ದು.
ಅವಾಗ ಅವ್ರು ಆನ್ the way ಸಿಕ್ಕಿದ್ರು, ಇಳಿದು ಹೋಗ್ಲಿಲ್ಲ ಅವನು.
ಅವ್ರು ಆರು ನೋಡಿತಾರೆ ಇಲ್ಲ ನಮ್ಮ ಮನೆ ಟರ್ನಿಂಗಲ್ಲೇನೆ.
ಅಯ್ಯೋ ನಮ್ಮ ಮೊನ್ನೆ.
ಆಗ ಎಲ್ಲಿ ಸಿಕ್ಕರು ತಾತ ನಿಮಗೆ?
ನೆಕ್ಸ್ಟ್ ಹೋಗ್ಲೆ.
ಇಲ್ಲಿರು ಹೋಗ್ಬೇಕಾದ್ರೆ ಸಿಕ್ಬಿಟ್ಟು ಬೈ, ಬೇರೆ ಟೈಮಲ್ಲಾದರೆ ಓಡ್ಬಿಡ್ತಾವನೆ, ಹೋಯ್ತಲ್ಲ ನಾವೆಲ್ಲರೂ ಬಿಟ್ಬಿಟ್ಟು ಹೊರ್ಟೋಗ್ಬಿಡ್ತೀವಿ ಅನ್ನ ಅಂತ.
ಹೋಗ್ಬೇಕಾದ್ರೆ ಸಿಕ್ಕಿದ್ರು, ಹೋಗ್ಲಿಲ್ಲ ಅವನು.
ಇನ್ನೇ ಬಂದು ಇನ್ನೇ ಬಂದು ನೆಕ್ಸ್ಟ್ ಹೋಗಿ.
ಆದ್ರೆ ಒಂದು ಖುಷಿಯಾಗಿದೆ ಏನಂತಂದ್ರೆ, ಆಕ್ಚುಲಿ ಅವರು ಶಿರ್ಡಿಗೆ ಹೋಗ್ಬೇಕು, 10:30 ಏನೋ ಟ್ರೈನ್ ಇದೆ ಹೋಗ್ಬೇಕು ಅಂತ ಅಂದ್ರು. ಬಟ್ ಎಷ್ಟು ಒಂದು ಖುಷಿಯಾಗಿದ್ದೇನು ಅಂತ ಅಂದ್ರೆ, ಶಿರ್ಡಿಗೆ ಹೋಗಿ ಬರ್ಲಿ. ಶಿರ್ಡಿಗೆ ಎಲ್ಲರೂ ಹೋಗೋದಿಕ್ಕಾಗಲ್ಲ ಅಂತ ಹೇಳ್ತಾರೆ, ಅದು ಬಾಬಾ ಕರ್ಸ್ಕೊಬೇಕು, ಆ ಟೈಮಲ್ಲಿ ಅಷ್ಟೇ ಹೋಗೋದಿಕ್ಕಾಗೋದು. ನಮಗೂ ಖುಷಿ ಆಯ್ತು. ಬಟ್ ಲಾಸ್ಟಲ್ಲಿ ಹೋದಾಗ ಇದ್ರಲ್ಲಿ ಹೋಗಿದ್ದು ಏನು ಬಸ್ಸಲ್ಲ, ಬಸ್ ಬುಕ್ ಮಾಡ್ಕೊಂಡಿದ್ವಿ.
ಬಸ್ಸಲ್ಲಿ ಹೋಗಿದ್ವಿ. ಹ್ಞೂ, ಅವತ್ತು ಜ್ವರ ಅಂದರೆ ಜ್ವರ ಆ ಥರವಂಗೆ, ಎಷ್ಟು ಜ್ವರ ಅಂದರೆ.
ಯಪ್ಪಾ, ಸಿಕ್ಕ ಟ್ರಾವೆಲಿಂಗ್ ಮಾಡಿರೋ ಫುಲ್ಲು ಫುಲ್ಲು ಜ್ವರ
ಬಟ್ ಏನಪ್ಪ ಅಂದರೆ ಬಾಬನ ದರ್ಶನ ಆಗ್ತಿದ್ದಂಗೆ ರಿಕವರಿ ಆಗ್ಬಿಟ್ಟ, ಕಡಿಮೆ ಆಯಿತು.
ಸ್ವಲ್ಪ ಕಡಿಮೆ ಆಯ್ತು ಅವನಿಗೆ.
ನಾವು ಯಾಕಾದರೂ ಬಂದ್ಬಿಟ್ವಪ್ಪ ಇವನಿಗೆ ಈ ಜ್ವರದಲ್ಲಿ ಅಂತ.
ಮಕ್ಳಿಗತ್ರ ಏನಾದ್ರು ಹುಷಾರ್, ಮಕ್ಳನ್ನ ನಾರ್ಮಲ್ ಟೈಮಲ್ಲಿ ಏನು ಜರ್ನಿ ಮಾಡ್ಸೋದೇ ಕಷ್ಟ.
ಹ್ಞೂ, ಅಂದರೆ ಏನಾಗೋಯ್ತು, ನಾವು ಮುಂಚೆನೇ ಬುಕ್ ಮಾಡ್ಕೊಂಬಿಟ್ಟಿದ್ವಿ ಬಸ್ಸೆಲ್ಲ.
ಇವನ್ ಸಡನ್ ಆಗಿ ಹುಷಾರ್ ತಪ್ಪದ.
ಸಡನ್ನಾಗಿ ಹುಷಾರು ತಪ್ಪಿಟ್ಟ.
ಬಟ್ ಹೋಗ್ಲೇಬೇಕು, ಹರಕೆ ಬೇರೆ ಇತ್ತು.
ನಮಗೆ ಒಂದು ಧೈರ್ಯ ಬಾಬಾ.
ಅಂದ್ರೆ Naveen ಚಿಕನ್ ಬಿರಿಯಾನಿ ತಿನ್ನಲ್ಲ Naveen ಮತ್ತೆ ಶಿವು ಅಂತ ಹೇಳ್ತಾ ಇದ್ವಿ ನೋಡಿ ಆ ಟೈಮಲ್ಲೇನೆ.
ಹ್ಞೂ ಹ್ಞೂ, ಹೌದು.
ಸೊ ಸುಮ್ಮನೆ ಇರೋ ಅಥವಾ ಎಷ್ಟು ತರಲೆ ಮಾಡ್ತೀಯಾ?
ನಮ್ಗೆ ಒಂದು ಧೈರ್ಯ ಏನಪ್ಪ ಅಂದರೆ ಭಗವಂತ ನಾವು ನಂಬಿರೋದೇ.
ಅಳೋದೊಂದು ಕಲ್ತವನೆ. ಚಾರ್ಜರ್ ಆನ್ ಮಾಡಿದೀನಿ, ಆಫ್ ಮಾಡೋದ್ನ ಆಫ್ ಮಾಡು. ಚಾರ್ಜರ್ದು ಚಾರ್ಜರ್ ಸ್ವಿಚ್ ಆಫ್ ಮಾಡು. ದೇವ್ರೆ,
ನಮಗೆ ಒಂದು ಕಡೆ ಏನಪ್ಪ ಧೈರ್ಯ ಅಂದರೆ ಬಾಬನ ನಾವು ಅಷ್ಟು ಬಿಲೀವ್ ಮಾಡ್ತೀವಿ, ಬಾಬಾ ಇದ್ದಾರೆ, ಜ್ವರಕ್ಕೆಲ್ಲ ಯಾಕೆ ಅಷ್ಟು ತಲೆ ಕೆಡಿಸ್ಕೋಬೇಕು, ಏನೇ ಇದ್ರೂ ಭಗವಂತ ತಗೊಂಡು ಹೊರಟ್ವಿ.
ಬಾಬಾ ಇದ್ದಾರೆ. ಸಿರಪ್ ಎಲ್ಲ ತಗೊಂಡು ಹಾಕಿದ್ವಿ ಡಾಕ್ಟರ್ನ ಎಲ್ಲ ಕೇಳ್ಕೊಂಡು. ಅಯ್ಯೋ, ಅದೊಂದು ಒಂಥರ ಒಂದ್ ಕಡೆ ಖುಷಿ ಶಿರ್ಡಿಗೆ ಹೋಗ್ತಿದೀವಿ ಅಂತ, ಇನ್ನೊಂದ್ ಕಡೆ ಇವನು ಹುಷಾರ್ ತಪ್ಪದ ಅಂತ ಅನ್ಕೊಂಡು.
ಹೋಗ್ತಿದ್ವಿ ಅಂತ ಒಂದು ಕಡೆ ಸಮಾಧಾನನೇ ಇಲ್ಲ ನಮಗೆ. ಬಸ್ಸಲ್ಲೆಲ್ಲ ಫುಲ್ಲು ಹೆಂಗೆ ಅಂದರೆ ಸಮಾಧಾನನೇ ಇಲ್ಲ.
ನಾವಾಮೇಲೆ ಅದೇ ನಿನ್ನೆ ನೋಡಿ ಮಿಸ್ ಆಗ್ಬಿಡ್ತಾ ಇತ್ತು. ಅದೇನೋ ಬಾಬಂಗೆ ನಂಗೆ ಫ್ಲ್ಯಾಶೇ ಆಗಿಲ್ಲ. ಅಪ್ಪ ಹೇಳ್ತಾರೆ ಈ ಥರ ಹಿಂಗೆ ಶಿರ್ಡಿಗೆ ಹೋಗ್ತಿದ್ದೀನಿ ಅಂದ್ರೆ ಇವ್ರಿಗೆ ಹೆಂಗೋ ಫ್ಲ್ಯಾಶ್ ಆಗಿ ಒಂದು ಹೇಳ್ತಾರೆ, ಬಾಬನ ಹತ್ರ ಹೋಗ್ಬೇಕಾದ್ರೆ ಯಾವಾಗಲೂ ಬರೀ ಕೈಯಲ್ಲಿ ಹೋಗ್ಬಾರ್ದಂತೆ, ಅದು 11 ರುಪೀಸ್ ಆಗಲಿ 11 ರೂಪಾಯಿ ಆದರೂ ಕೂಡ ಹುಂಡಿಗೆ ಹಾಕ್ಬಿಟ್ಟು ಬರಬೇಕು ಅಂತ ಹೇಳ್ತಾರೆ. ಸೊ ಇವ್ರಿಗೆ ಹೆಂಗೋ ಫ್ಲ್ಯಾಶ್ ಆಗಿ, ಯೂಶಲಿ ಏನು ಗೊತ್ತಾ, ಈಗ ಏನಾಗ್ಬಿಟ್ಟೈತೆ, ಬರೀ ಫೋನ್ ಪೇ ಗೂಗಲ್ ಪೇ ಅನ್ಕೊಂಡು ಕ್ಯಾಶ್ನ ಪರ್ಸಲ್ಲಿ ಇಟ್ಕೊಳ್ಳೋದೇ ಇಲ್ಲ.
ಮ್ಯಾಕ್ಸಿಮಮ್ ಕ್ಯಾಶ್ ಇಡಲ್ಲ ಪರ್ಸಲ್ಲಿ.
ಅದರಲ್ಲೂ ನವೀನ್ ಅಂತ ನಾನು ಹೇಳ್ತಾ ಇರ್ತೀನಿ, ಸ್ವಲ್ಪ ಡ್ರಾ ಮಾಡಿ ಇಟ್ಕೊಳ್ಳಿ ನವೀನ್ ಅಂತ. ಇವರು ಹಂಗೆ ಇವ್ರ ಪುಣ್ಯಕ್ಕೇನೋ ಇಟ್ಕೊಂಡಿದ್ರು, ಅಪ್ಪ 101 ರೂಪಾಯಿ ಹಾಕ್ಬಿಡಪ್ಪ ಅಂತ ತಲುಪ್ಸಿದ್ರು.
ಅದು ನನ್ನ ಮಗ 1 ರೂಪಾಯಿ ಚೇಂಜ್ ನನ್ನ ಮಗ 1 ರೂಪಾಯಿ ಚೇಂಜ್ ಹಿಡ್ಕೊಂಡಿದ್ದ.
ಅದೊಂದು ನಂಗೆ ಭಾಳ ಖುಷಿ ಆಯ್ತು. ಅವನು ಎಷ್ಟೊಂದು ಕಾಯಿನ್ಸ್ ಇಟ್ಕೊಂಡಿದ್ದ ಅಥರ್ವ ಅಂಗಡಿಗೆ ಹೋಗೋಕ್ಕಿಂತ ಮುಂಚೆ.
ಹ್ಞೂ
ಆ ಕಾಯಿನ್ಸ್ನೆಲ್ಲ ಮತ್ತೆ ನೋಡಿ ಆಫ್ ಮಾಡಿದ್ರು ಮತ್ತೆ ಆನ್ ಮಾಡ್ದ. ಅದನ್ನೆಲ್ಲ ಮನೇಲೇ ಇಡ್ಸಿದ್ವಿ. ಬಟ್ ಅವ್ನು ಒಂದೇ ಒಂದು ಕಾಯಿನ್ ಎಕ್ಸ್ಟ್ರಾ ಇಟ್ಕೊಂಡಿದ್ದ. ಆಮೇಲೆ ಇವ್ರು 100 ರುಪೀಸ್ ತೆಗೆದ್ಬಿಟ್ಟು 101 ರೂಪಾಯಿ ಬಾಬಂಗೆ ಹುಂಡಿಗೆ ಹಾಕ್ಬಿಡಿ ಅಂತ ಕೊಟ್ಟರು.
ಅಂತ ಕೊಟ್ಟು.
ಅದೊಂದು ಖುಷಿ ಆಯಿತು ನನಗೆ. ನೆನಪು, ಅಯ್ಯೋ ನವೀನ್ ನನಗೆ ನೆನಪೇ ಆಗ್ಲಿಲ್ವಲ್ಲ ನವೀನ್, ನೀನಾದರೂ ನೆನಪಿಸ್ಕೊಂಡಲ್ಲ, ತುಂಬ ಖುಷಿ ಆಯಿತು. ಬಾಬಂದೇನೋ ಒಂದು ಬ್ಲೆಸ್ಸಿಂಗ್ಸ್ ಇದೆ, ನನ್ನ ಡೆಲಿವರಿಗೆ ಹೋಗೋಕ್ಕಿಂತ ಮುಂಚೆ ಬಾಬನ್ ಬ್ಲೆಸ್ಸಿಂಗ್ ಸಿಗುತ್ತೆ ಅಂತ ನನಗೆ ಫೀಲ್ ಆಯಿತು.
ಇಲ್ಲ, ನಿಂಗೆ ಡೆಲಿವರಿ ಆಗಷ್ಟು ನಮ್ಮಪ್ಪ ರೀಚ್ ಆಗಿರ್ತಾರೆ ಶಿರಡಿಗೆ.
ರೀಚ್ ಆಗಿರ್ತಾರೆ.
ಹ್ಞೂ
ಆಮೇಲೆ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನಾನು ಲಾಸ್ಟ್ ಟೈಮ್ ಶಿರಡಿಗೆ ಹೋಗಿದ್ನಲ್ಲ, ನಾನು ಈ ಬೇಬಿಗೆ ಕನ್ಸೀವ್ ಆಗೋಕ್ಕಿಂತ ಮುಂಚೆ ನಾನು ಲಾಸ್ಟ್ ಪೀರಿಯಡ್ ಆಗಿದ್ದು ಶಿರಡಿಯಿಂದ ಹೊರಟಿದ್ವಿ ನಾವು, ಆಲ್ರೆಡಿ ರೀಚ್ ಆಗಿದ್ವಿ.
ಕರ್ನಾಟಕ ರೀಚ್ ಆಗಿದ್ವಿ. ಹ್ಞೂ
ಆ ಟೈಮಲ್ಲಿ ನಾನು ಪೀರಿಯಡ್ ಆದೆ. ಅದಾದಮೇಲೆ ನಾನು ಆಗಲೇ ಎಲ್ಲ ನಾನು ಕನ್ಸೀವ್ ಆಗಿಬಿಟ್ಟೆ. ಸೊ ಅದು ಏನೋ ನನಗೆ ಬಾಬಾ ಬ್ಲೆಸ್ಸಿಂಗ್ ಅಂತಲೇ ಎಲ್ಲೋ ಫೀಲ್ ಆಗ್ತಾ ಇರುತ್ತೆ. ಮತ್ತು ನಾನು ಟೆಸ್ಟ್ ಮಾಡ್ಕೊಂಡಲ್ಲ, ಅದು ಕೂಡ ಥರ್ಸ್ಡೇನೇ ಆಗಿತ್ತು.
ಅದು
ಸೊ ಅದು ನನಗೇನೋ ಅದು ಬಾಬಾ ಬ್ಲೆಸ್ಸಿಂಗೇ ಅದು ಅಂತ ಅಂದ್ಬಿಟ್ಟು. ಆ್ಯಂಡ್ ನಿನ್ನೆ ಆಗಿದ್ದೊಂದು ಇನ್ಸಿಡೆಂಟ್ ಆಯಿತು ನೋಡಿ, ಶಿರಡಿಗೆ ಹೋಗ್ತಿದ್ದಾರೆ. ಸೊ ನಾನು 101 ರೂಪಾಯಿನ ನವೀನ್ ಕೊಟ್ಟು ಕಳಿಸಿದ್ದು. ಏನೋ ಈ ಟೈಮಲ್ಲಿ ಮತ್ತೆ ಡೆಲಿವರಿ ಟೈಮ್ ಅಂತ ಬಂದಾಗ ನಾನು ಕನ್ಸೀವ್ ಆಗಬೇಕಾದ್ರೆ ಬಾಬಂದು ಒಂಥರ ಬ್ಲೆಸ್ಸಿಂಗ್ಸ್ ಸಿಕ್ತು ಅಂತ ಫೀಲ್ ಆಯಿತು. ಈಗ ಇನ್ನೇನು ಡೆಲಿವರಿ, ನಾಳೆ ನಾಡಿದ್ದು ಡೆಲಿವರಿ ಅನ್ನೋ ಟೈಮಲ್ಲಿ ಮತ್ತೆ ಬಾಬನ್ಗೆ ನಮ್ಮ ಕಡೆಯಿಂದ ಒಂದು 101 ರೂಪಾಯಿ ಹೋಗಿದ್ದು
ಈಗ
ನಾನು
ಒಂಥರ ಖುಷಿ ಆಯಿತು. ಅದು ಎಷ್ಟು ಸತ್ಯ ಅನ್ಸುತ್ತೆ ಗೊತ್ತಾ.
ಈಗ ನಿನ್ನೆ ನೈಟು 10:30ಗೆ ಹೊರಟಿದ್ದಾರೆ ಅಂದರೆ ಇವತ್ತು ರಾತ್ರಿ 10:30ಗೆ
ಅನ್ನು
ಇವತ್ತು ಒಂದಿನ ಜರ್ನಿ, ಮೇ ಬಿ ನಾಳೆ ಮಾರ್ನಿಂಗ್ ಆ ಥರ ರೀಚ್ ಆಗ್ತಾರ ಗೊತ್ತಿಲ್ಲ.
ಒಂದು ಹಾಂ ಹಾಂ ನಾಳೆ ಮಾರ್ನಿಂಗ್ ಆ ಥರ ರೀಚ್ ಆಗ್ತಾರೆ.
ಹೌದು, ಅದು ಖುಷಿ ಇದೆ, ಅದೊಂದು ಸಮಾಧಾನ ಆಯಿತು.
ಹ್ಞೂ
ಹೆಂಗೆ ಅದು ಇನ್ಸಿಡೆಂಟ್ ಕುತ್ಕೊಂಡು ಇವತ್ತು ಅದನ್ನೇ ಯೋಚನೆ ಮಾಡ್ತಾ ಇದ್ವಿ
ಅದು ನಮ್ಮಪ್ಪ ಹೇಳಿಲ್ಲ ಏನಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಮನೆ ಹತ್ರ ಬಂದಾಗ ಹಂಗಂದ್ರು.
ನಾವು. ಇನ್ನೊಂದು ಸ್ವಲ್ಪ ಹೊತ್ತಾಗಿ, ಇನ್ನೊಂದು 2 ಮಿನಿಟ್ಸ್ ಆಗಿದ್ರು ನಾವು ಮಿಸ್ ಆಗಿಬಿಡ್ತಾ ಇದ್ವಿ.
ಹ್ಞೂ 2 ಮಿನಿಟ್ಸ್ ಆಗಿದ್ರೆ ಪಾಸ್ ಆಗ್ಬಿಡ್ತಾ ಇದ್ವಿ. ಹ್ಞೂ
ಅದು ಹೇಗೋ ಬಾಬಂಗೆ ತಲುಪುತ್ತೆ ಅನ್ನೋದೊಂದು ಖುಷಿ ಅಷ್ಟರಲ್ಲಿ, ಅಲ್ವಾ ಅಥರ್ವಾ? ಹಾಂ ಮಮ್ಮಿ ಹೇಳು.
ಮಮ್ಮಿ.
ಅದು ಯಾರೋ ಒಬ್ರು ಹಂಗೆ ಕಮೆಂಟ್ ಮಾಡೋ, ಅಥರ್ವ ಹ್ಞೂ ಮಮ್ಮಿ ಅನ್ನೋದು ನಂಗೆ ಇಷ್ಟ ಅಂತಂದಿದ್ನಲ್ಲ, ಅವರು ಅಷ್ಟೇ, ನಮಗೂ ಇಷ್ಟ. ಅಥರ್ವ ಒಂದು ಜಾನಿ ಜಾನಿ ಹೇಳ್ಬಿಡು ಮಗ್ನೆ.
Johnny, Johnny, yes, Papa. Eaty, eaty, no, Papa.
ಹಾಂ
J, No Papa, open your mouth. Ha ha ha.
Timma.
ಯಾರೋ ಒಬ್ರು ಕಮೆಂಟ್ ಮಾಡಿದ್ರು, ನಮ್ಮ ಮೊಮ್ಮಗಳು ಕೂಡ
LKGನ?
LKGನೇ, ಇವನು ಪ್ರೀ KG, ಇವನು ಇನ್ನೂ LKG ಹೋಗಿಲ್ಲ.
ಹ್ಞೂ
ಸೊ ರೈಮ್ಸ್ ಹೇಳ್ಸಿ ಅಥರ್ವನ್ ಕೈಲಿ ಒಂದು ಅಂತ. ಸೊ ನೀವು ನೋಡ್ತಾ ಇದ್ರೆ ನಮ್ಮ ಅಥರ್ವನ್ ಬಾಯಿಂದ ರೈಮ್ಸ್ ಕೇಳಿರ್ತಾರೆ. ಅಲ್ಲ, ಈಟಿಂಗ್ ಶುಗರ್ ಹೇಳಿಲ್ಲ, ಈಟಿಂಗ್ ಈಟಿಂಗ್ ಅಂತ ಹೇಳ್ಬಿಟ್ಟ.
ಹ್ಞೂ ಪಾಪು, ಇದು ಹೇಳಪ್ಪ.
ಈಟಿಂಗ್ ಶುಗರ್ ಅನ್ನು.
Iti, iti, no Papa.
ಪಾಪು. ಇದು Ramya, ತೋಟಕ್ಕೆ ಹೋಗೋ ತಿಮ್ಮ.
Say no, no, no Papa, open your mouth.
ತೋಟಕ್ಕೆ ಹೋಗೋ ತಿಮ್ಮ ಹೇಳು.
No to kola, ha ha ha.
ಪಾಪು, ತೋಟಕ್ಕೆ ಹೋಗೋ ತಿಮ್ಮ ಹೇಳು.
ತೋಟ ನಿನ್ನ ತಿಮ್ಮ, ತೋಳ ನನ್ನ ತಮ್ಮ, ಹಸು ಇಸ ತಿಮ್ಮ, ಹಸು ತಯಮ್ಮ,
ಹಸು ಅದಿ ತಮ್ಮ.
ಉಳಸಿತ ತಿಮ್ಮ, ಉಳಸುತ್ತ ತಮ್ಮ, ಪಟ ಪರ ತಿಮ್ಮ, ಪರ ಇರಮ್ಮ, ಹೂವ ಇರಸಿ ತಿಮ್ಮ, ಹವ ಇರ ತಮ್ಮ,
ಹಾವು ಕಚ್ಚಿತಮ್ಮ.
ಕವನಿನ ತಿಮ್ಮ, ಕಾಲು ನೋವಮ್ಮ, ನಿಲ್ಲಿಸಿತ ತಿಮ್ಮ, ಕೈ ನೋವಮ್ಮ, ಊಟ ನಿನ್ನ ತಿಮ್ಮ, ಒಳಿ ನಮ್ಮ ಅಮ್ಮ.
ಓಡಿ ಬಂದ್.
ಓಡಿ ಬಂದೇನು.
ಈ ರೈಮ್ಸ್ ಯಾರಿಗೆ ನೀಟಾಗಿ ಗೊತ್ತಿರುತ್ತೋ ಅವ್ರಿಗೆ ನೀಟಾಗಿ ಅರ್ಥ ಆಗಿರುತ್ತೆ. ಇಲ್ಲ ಅಂದರೆ ಖಂಡಿತವಾಗ್ಲೂ ಅರ್ಥ ಆಗಿರಲ್ಲ. ಅವ್ನಿಗಿನ್ನೂ ಅದು ಪ್ರೊನೌನ್ಸಿಯೇಷನ್ ನೀಟಾಗಿ ಬರಬೇಕು, ನೀಟಾಗಿ ಬರಲ್ಲ. But I proud of you ಕಂದ.
ABCD.
ಹೇಳ್ತೀರಾ? ಹೇಳಿ.
A for apple, B for ball, C for cat, D for dog, E for egg, F for fish, G for cat, F for horse,
G for
G for goat ಹೇಳಿದ್ದು.
goat.
H for horse, I for ice cream, J for juice, K for kite, M for lion, N for monkey, N for nest, O for orange, P for parrot, K for queen, R for knife, F for sun, T for tunnel, U for umbrella, E for rain, L for noodle, water, F for siphon, S Y for Nike, C for C.
ನಿಧಾನ ಕೇಳು. ಯಾಕೆ C for zebra. Express ಥರ ಹೇಳ್ಬಿಟ್ಟ ಒಂದೇ ಸಲ.
ಹ್ಞೂ ಈಗ.
1, 2, 3.
ಹೇಳಿ.
1, 1, bucket shoe. 3, 4, 32. 7, 5, 6, 6, 7,
5, 6, 8, pick up the sticks.
6, 7, 8, 6, 7, 9, 10, 6, 7.
Big fat hen.
ಹ್ಞೂ Sunday, Monday.
ಸಾಕ್ ಬಿಡು ಮಗ್ನೆ.
Sunday, Monday, Tuesday, Wednesday, Thursday, Friday, Saturday.
Very good.
January.
January, February, March, April, May, June, July, August, September, October, November, December.
Very good, very good.
ಸುಮಾರು ಕಲ್ತ್ಕೊಂಡಿದ್ದಾನೆ, ಬಟ್ ಅವ್ನು ಇನ್ನೂ ನೀಟಾಗಿ ಪ್ರೊನೌನ್ಸೇಷನ್ ಬರಬೇಕು ಅಲ್ವಾ Naveen?
ಹೌದು.
ಮಾತಾಡ್ತಾ ಮಾತಾಡ್ತಾ ಎಲ್ಲ ಬರ್ತಿದೆ. ಬಟ್ ತುಂಬ ಕ್ಲೆವರ್ ಇದ್ದಾನೆ. ಅಲ್ಲಿ ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ದನ್ನ ಆ ಗ್ರಾಸ್ಪಿಂಗ್ ಇದಿದೆ, ಕಲ್ತ್ಕೋತಾನೆ. ಮನೇಲಿ ಏನು ನಾವು ಎಫರ್ಟ್ ಹಾಕಿ ಅವ್ನಿಗೇನು ಕಲಿಸ್ತಾ ಇಲ್ಲ.
ಅಂದರೆ ಜಸ್ಟ್ 1 ಇಯರ್ ಆಯ್ತು ಇವ್ನು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡೇನೆ.
ಕರೆಕ್ಟಾಗಿ 3 ವರ್ಷಕ್ಕೆ ಅವನು ಮಾತಾಡಿದ್ದು.
3 ವರ್ಷಕ್ಕೆ ಮಾತು ಬಂದಿದ್ದು.
ಈಗ ಅವನಿಗೆ 4 ಇಯರ್ಸು. ಅವನು ಮಾತಾಡೋಕ್ಕೆ ಅಮ್ಮ ಅಂತ ಹೇಳಕ್ ಶುರು ಮಾಡಿದ್ದೆ 3 ವರ್ಷಕ್ಕೆ.
ಅವ್ನು ಫಸ್ಟ್ ಮಾತಾಡಿದ್ದು ನಂಗೆ ಇನ್ನೂ ನೆನಪಿದೆ.
ಸೊ ಬಾಯ್ ಬಾಯ್, ಅದನ್ನ ಬಾಯ್ ಅಂತ ಹೇಳೋದಕ್ಕೆ ಎಷ್ಟು ಕಷ್ಟಪಟ್ಟು ಹೇಳ್ದ.
ಸೈಕಲ್ ಮೇಲೆ ಕುತ್ಕೊಂಡು ಬಾಯಿನ ಬಿಡ್ತಾರೆ. ಎಷ್ಟು ಕಷ್ಟದಲ್ಲಿ ಅಂತ ಅಂದರೆ
ಬಾಯ್ ಬಾಯ್ ಅಂತ ಅನ್ಕೊಂಡು ಹೇಳಿದ್ದು.
ಬಾಯ್ ಅಂತ.
Bye.
Ayyappa
ಇವತ್ತೆಷ್ಟು ಏನು ಮಾತು. ನಾನು ಯಾರಿಗಾದ್ರೂ ಈಗ ಮಕ್ಳುಗಳಿಗೆ ಮಾತು ಬಂದಿಲ್ಲ ಅಂದರೆ ಯಾರೂ ಗಾಬರಿ ಆಗ್ಬಿಡಿ, ಬರುತ್ತೆ. ಜಾಸ್ತಿ ಮಾತಾಡಿಸಿ, ಅವ್ರಿಗೆ ಕೆಲಸನ ಹೇಳಿ ಜಾಸ್ತಿ. ಅದನ್ನು ತೊಗೊಂಬ, ಇದನ್ನು ತೊಗೊಂಬ, ಇದನ್ನು ತೊಗೊಂಡು ಅಲ್ಲಿಡು ಇಲ್ಲಿಡು, ಜಾಸ್ತಿ ವಸ್ತುಗಳನ್ನ ಪರಿಚಯ ಮಾಡಿಸ್ಬೇಕು ಅವ್ರಿಗೆ.
Naveen, ಅದನ್ನ ವಸ್ತುಗಳನ್ನ ಪರಿಚಯ ಮಾಡಿಸ್ತೀವಿ Naveen, ಬಟ್ ಸ್ಟಿಲ್ ಅವರಿಗೆ ಬರೋ ಟೈಮ್ಗೆನೆ ಬರೋದು ನವೀನ್.
ಆ ಟೈಮ್ಗೆ ಬರೋದು.
ನೀನ್ ಎಷ್ಟೇ ಮಾತಾಡ್ಸು, ನಮಗೆ 3 ವರ್ಷ ನಾವು ತುಂಬಾ ಟ್ರೈ ಮಾಡಿದೀವಿ ಅವನಿಗೆ ತುಂಬಾ. ಅವ್ನ್ 3 ವರ್ಷಕ್ಕೆ ಅವನಾಗಿ ಅವ್ನು ಮಾತಾಡೋವರೆಗೂ. ಬಟ್ ಅದಾದ್ಮೇಲೆ ಸ್ವಲ್ಪ ಬೇಗ ಇಂಪ್ರೂವ್ಮೆಂಟ್ ಆಗ್ಬೇಕು ಅಂತ ಅಂದ್ರೆ ಜಾಸ್ತಿ ಮಾತಾಡಿಸ್ಬೇಕು. ಬರ್ತಾ ಇದೆ ಮಗುಗೆ ಮಾತು ಬರ್ತಾ ಇದೆ ಅಂದಾಗ
ಇವತ್ತು ಅಥರ್ವ ನಿಮ್ಮ ಮಮ್ಮಿ ಮತ್ತು ನಿಮ್ಮ ಮಾವ ಇಬ್ಬರು ಸೇರ್ಕೊಂಡು ಒಂದು ವಿಡಿಯೋ ಮಾಡವ್ರೆ. ಆ ವಿಡಿಯೋದಲ್ಲಿ ಅಥರ್ವಂಗೆ ಮಮ್ಮಿ ಜಾಸ್ತಿ ಹೊಡಿತಾರೋ ಡ್ಯಾಡಿ ಜಾಸ್ತಿ ಹೊಡಿತಾರೋ ಅಂದರೆ
ಅವನ್ನ ಕೇಳೋಣ ಇರಿ. ಪಾಪ ನಿನ್ಗೆ ಡ್ಯಾಡಿ ಜಾಸ್ತಿ ಹೊಡಿತಾರ ಮಮ್ಮಿ ಜಾಸ್ತಿ ಹೊಡಿತಾರ?
Daddy
ನೋಡಿ ಕಾಲ್ಗೆಲ್ಲ ಹೊಡಿತಾರಂತೆ, ಅವನಿಗೆ ಗೊತ್ತು. ಅಥರ್ವನು ಹೇಳ್ಬಿಟ್ಟಯ್ಯ. ಏನಂತೆ ಕಾಲು
ಏನಾಯ್ತಪ್ಪ, ಡ್ಯಾಡಿ ಹೊಡೆದ್ರಾ? ಎಲ್ಲಿಗೆ ಹೊಡೆದ್ರು?
ನೋಡಿ ಹೆಂಗ್ ಕಂಪ್ಲೇಂಟ್ ಹೇಳ್ತಾನೆ. ಅಂದ್ರೂ ನವೀನ್ ನೀನ್ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು ನವೀನ್ ಕೋಪನ. ಯಪ್ಪ ಮಾತಿದ್ರೆ ಕೈ ಎತ್ಕೊಂಡು ಹೋಗ್ಬಿಡ್ತಾರೆ, ನನ್ಗೆ ಅದು ಬೇಸರ ಅನ್ಸ್ತಾ ಇರುತ್ತೆ. ಅವನ್ ಏನ್ ಗೊತ್ತಾ, ಅವ್ನ್ ಸ್ವಲ್ಪ ಅಳ್ತಾ ಇರ್ತಾನೆ, ಇವರು ಮತ್ತೆ ಇನ್ನೊಂದು ಕೊಡ್ತಾರ, ಅವ್ನು ಇನ್ನೂ ಜಾಸ್ತಿ ಮಾಡ್ತಾನೆ ಹೊರತು ಕಡಿಮೆ ಅಂತೂ ಆಗಲ್ಲ.
ನಮಗೆ ಕೋಪನೇ ಕಂಟ್ರೋಲ್ ಆಗಲ್ಲ. ಬಟ್ ಏನಾಗುತ್ತೆ ಅಂದರೆ ಒಬ್ರದ್ದಾದ್ರೂ ಭಯ ಇರಬೇಕು ಅಂತ ಹೊಡೆದು ಎದ್ರಲ್ಲ ಅವನು.
ಏನ್ ಗೊತ್ತಾ, ನಾನು ನಿಂಗೊಂದು ವಿಡಿಯೋ ಕಳ್ಸಿದೆ ನೋಡಿದ್ರಾ? 5 ಇಯರ್ಸ್ ಬಿಲೋ ಮಕ್ಳಿಗೆ ನಾವು ಎಷ್ಟೇ ತಪ್ಪನ್ನ ಸರಿ ಮಾಡ್ಕೋ ಅಂತ ಅಂದ್ಬಿಟ್ಟು ಹೊಡಿತಾ ಇದ್ರು ಆ ತಪ್ಪು ಅದು ತಪ್ಪು, ಅದನ್ನ ಸರಿ ಮಾಡ್ಕೋಬೇಕು ಅನ್ನೋ ಒಂದು ಅಷ್ಟು ಕಾನ್ಶಿಯಸ್ ಇರಲ್ವಂತೆ. ಹಾಗಾಗಿ ನಿಮ್ಮ ಮಕ್ಳಿಗೆ ಪದೇ ಪದೇ ಹೊಡಿತಾ ಇದ್ರೆ ಅದನ್ನ ಅವಾಯ್ಡ್ ಮಾಡಿ ಅಂತ ಹೇಳಿದ್ದಾರೆ ಡಾಕ್ಟ್ರು.
ಆಯ್ತು, ಹೊಡೆಯಲ್ಲ ಮಗನೇ.
ಬರೀ ಅಷ್ಟೇ, ನಾನು ಹೇಳ್ದಾಗೆಲ್ಲ ಹಿಂಗೆ ಡೌ ಮಾಡ್ತಾರೆ, ಆಮೇಲೆ ಅದೇ ಯಥಾ ಪ್ರಕಾರ.
ನಿಮಗೆ ಒಂದು ನಿಮಿಷ ಇರು, ಡ್ಯಾಡಿ ಇಷ್ಟನಾ ಮಮ್ಮಿ ಇಷ್ಟನಾ?
ಎಂತ ನನ್ ಮಗ ನೋಡಿ ಇವನು, ಹಾ ಎಂತ ನನ್ ಮಗ ನೋಡಿ ಇವನು, ಹಾ ಡ್ಯಾಡಿ ಇಷ್ಟ ಅಂತೆ ನಿಂಗೆ.
ಹೊಡೆಯೋದು ಡ್ಯಾಡಿನೇ.
ಡ್ಯಾಡಿ ಸುಮ್ಮನೆ ಇನ್ನೊಂದ್ಸಲ ಕೇಳ್ತೀನಿ, ನಿಂಗೆ ಡ್ಯಾಡಿ ಹೊಡಿತಾರ ಮಮ್ಮಿ ಹೊಡಿತಾರ?
ಮಮ್ಮಿ
ಡೌನ್ ಮಾಡ್ತೀಯಲ್ಲೋ, ಪ್ರೂಫ್ ಇದೆ ನನಗೆ. ಇದಕ್ಕಿಂತ ಮುಂಚೆ ನೀನು ಯಾರು ಹೊಡಿತಾರೆ ಅಂತ ಹೇಳ್ದೆ, ಮಮ್ಮಿ ಹೊಡಿತಾರೆ ಅಂತೆ. ಡ್ಯಾಡಿ ತಾನೇ ಹೊಡಿಯೋದು.
ಇಲ್ಲ.
ಹೋಗಿ ಎದ್ದೋಗಿ ಎದ್ದೋಗಿ ನೀವು.
ಸಾರಿ ಮಮ್ಮಿ ಅನ್ನು.
Sorry, mummy.
ಕೈಯೆಲ್ಲ ಮುಗಿಬೇಡ ನೀನು ನಾಟಕ ಆಡ್ಕೊಂಡು. ಇವತ್ ಮಮ್ಮಿ ಪಕ್ಕ ಅನ್ಕೊಂಡ್ ಬಾ ನೀನು.
Ramya ಹೊಡಿಯಲ್ಲ, ನಾನೇ ಹೊಡಿಯೋದು. ಹಾಂ,
ಅಲ್ಲ, ಅವ್ನು ಡೌ ಮಾಡ್ತಿರೋದು ನೋಡು. ಇವತ್ತು ನೀನು ಡ್ಯಾಡಿ ಪಕ್ಕ ಮಲ್ಕೋಬೇಕು, ಆಯ್ತಾ?
ಇವನ್ಗೆ ಹೊಡೆದಿರ್ತೀನಲ್ವಾ, ಹೊಡೆದಾದ್ಮೇಲೆ ರಮ್ಮಿಂಗು ನನಗೂ ಸಿಕ್ಕಾಪಟ್ಟೆ ಜಗಳ ಆಗಿರ್ತದೆ.
ನಾನು ಎಷ್ಟು ಹೇಳಿದ್ರು ಅವ್ರು ಮಾಡೋದನ್ನೇ ಮಾಡೋದು, ನನಗೆ ಬೇಜಾರಾಗ್ಬಿಟ್ಟಿರುತ್ತೆ.
ನೀರು.
ಅಲ್ಲಿ ತೊಗೊಳ್ಳಿ, ಬಾಟ್ಲು ತೊಗೊಳ್ಳಿ.
ಖಾಲಿ ಆಗೈತೆ, ತಗೊಬರ್ಬೇಕು.
ಹ್ಞೂ, ತೊಗೊಂಬರ್ತೀನಿ ಈಗ.
ಅಯ್ಯೋ, ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್.
ಬಾ ಬಾಯ್ಲಿ
ಒಂದಷ್ಟು ನೋಡಿ ನಮ್ಮದು ಹೆಂಗೆ ಕಚ್ಚಾಟಗಳು ನಡೀತಾ ಇರುತ್ತೆ ಅಂತ.
ಬಾಯ್ ಹೇಳ್ಬಿಡು.
ನನ್ನ ಮಗ ಎಷ್ಟು ಡೌ ಮಾಡ್ತಾನೆ ನೋಡಿ.
ಇವನಿಂದ ಜಾಸ್ತಿ ನಾನು ನನ್ನ ಹೆಂಡತಿ ಚೆನ್ನಾಗಿರ್ತೀವಿ, ಇವನಿಂದ ನಾವಿಬ್ಬರು ಜಗಳ ಜಾಸ್ತಿ ಆಡ್ತೀವಿ.
ಹಂಗೆ ಒಂದು ಹಾಡಿದೆ ಗೊತ್ತಾ ನಿನಗೆ, ನಿಂತಲ್ಲೇ ನೀರು ಕೇಳಿದ್ಯಾ?
ಹ್ಞೂ,
ಒಂದು ಲೈನೇ ಬರುತ್ತೆ ಅದರಲ್ಲಿ, ಒಂದು ಜನಪದ ಗೀತೆ ಇದೆ ಫ್ರೆಂಡ್ಸ್, ಹಳ್ಳ ಸಿಕ್ಕಿದ ಕಡೆ ಹರಿಯುವುದಲ್ಲೋ ಅಂತಂದ್ರೆ ನಂಗೆ ಹಾಡು ನಿಮಗೆ ಬೋರ್ ಆಗ್ಬೋದು ನಾನು ಹೇಳಿದ್ರೆ ಅಂತ.
ಹೇಳು, ಪರವಾಗಿಲ್ಲ.
ಒಂದೇ ಒಂದು ಎರಡು ಲೈನ್ ಹೇಳ್ತೀನಿ. ಅದು ಹಾಡು ಯಾವ ಥರ ಇದೆ ಅಂದರೆ, ನಿಂತಲ್ಲೇ ನೀರು ನಿಲ್ಲುವುದಿಲ್ಲೋ, ನಿಂತಲ್ಲೇ ನೀರು ನಿಲ್ಲುವುದಿಲ್ಲೋ, ಹಳ್ಳ ಸಿಕ್ಕಿದ ಕಡೆ ಹರಿಯುವುದಲ್ಲೋ, ಹಳ್ಳ ಸಿಕ್ಕಿದ ಕಡೆ ಹರಿಯುವುದಲ್ಲೋ.
ಏ ಸಾಕು.
ನೋಡಿ ಒಂದು ಸಾಕು ಅಂತ. ಅದರಲ್ಲಿ ಒಂದು ಲೈನ್ ಐತೆ, ಗಂಡ ಹೆಂಡಿಯರ ಮೋಹ ಏನಾಯ್ತು, ಮಕ್ಕಳಾದ ಮೇಲೆ ಹಂಚಿ ಪಾಲಾಯ್ತು.
ಸಾಕು.
ಅಂದ್ರೆ ಗಂಡ ಹೆಂಡತಿ ಮಧ್ಯೆ ಇರೋವಂಥ ಒಂದು ಬಾಂಡಿಂಗು ಅಥವಾ ಒಂದು ಏನಿರುತ್ತೆ ಕನೆಕ್ಷನ್ನು, ಅದು ಮಕ್ಕಳಾದ್ಮೇಲೆ ಅದು ಡಿವೈಡ್ ಆಗುತ್ತೆ, ಹಂಚ ಅದು ಅಷ್ಟು ಇರಲ್ಲ. ಯಾಕಂದ್ರೆ ನಾವು ಮಕ್ಳಿಗೂ ಪ್ರಿಫರೆನ್ಸ್ ಕೊಡ್ತಾ ಹೋಗ್ತೀವಿ. ಹಾಗಾಗಿ ಮಕ್ಕಳು ವಿಷಯಕ್ಕೆ ಸಣ್ಣ ಪುಟ್ಟದಾಗಿ ನಮಗ್ ಜಗಳ ಬರ್ತಾ ಇರುತ್ತೆ. ಅವ್ರೇನೋ ಮಾಡಿದ್ರೆ ಇವರು ಹೆಂಗೆ ಅಂದ್ರೆ, ಇವ್ರು ಏನ್ ಬೇಕಾದ್ರೂ ಮಾಡ್ಬೋದು, ನಾವೇನಾದ್ರೂ ಆ ಮಕ್ಳಿಗೆ ಏನಾದ್ರೂ ಸ್ವಲ್ಪ ಕೇರಿಂಗಿಂದ ನೋಡ್ಕೊಳ್ಳಿಲ್ಲ ಅಂದ್ರೆ, ಮಾಡ್ಲಿಲ್ಲ ಅಂದ್ರೆ ನಮಗ್ ಬೈಕೊಂಡ್ ಬಂದ್ಬಿಡ್ತಾರೆ ಅಪ್ಪಂದಿರು. ಅದೇ ಅವ್ರು ಹೊಡಿಯೋದು ಮಾಡೋದು ಎಲ್ಲ ನಮಗ್ ಹೊಟ್ಟೆ ಉರಿತಾರಲ್ವಾ, ನಾವು 9 ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಎತ್ತಿರಲ್ವಾ ಇವ್ರನ್ನ. ನಾವೇನಾದ್ರೂ ಒಂಚೂರು ಬೀಳ್ಸ್ಬಿಡೋದು ಚಿಕ್ಕ ಮಕ್ಳಿದ್ದಾಗ ಕರೆಕ್ಟಾಗಿ ನೋಡ್ಕೊಳ್ಳಿಲ್ಲ ಅಂತ ಅಂದ್ರೆ, ಈ ಗಂಡಸ್ರು ಹಂಗೆ ನಿಂಗೆ ನೋಡ್ಕೊಳಕ್ಕಾಗಲ್ವಾ ಕರೆಕ್ಟಾಗಿ, ಹಂಗೆ ಹಿಂಗೆ ಅನ್ಕೊಂಡು ಬೈಕೊಂಡ್ ಬಂದ್ಬಿಡೋದು. ಇವ್ರು ಮಾತ್ರ ಎಷ್ಟಾದ್ರೂ ಹೊಡಿಬೋದು, ಏನಾದ್ರೂ ಮಾಡ್ಬೋದು, ನಮಗೂ ಹೊಟ್ಟೆ ಉರಿತಿರುತ್ತೆ.
ಹೌದು ಹೌದು,
ಹುಡು. ಹುಡು.
ಹೌದಾ?
ಹೊಡಿಬೋದು ಅಪ್ಪ, ಹೊಡಿಬೋದು.
ಹೌದಾ?
ಹೌದು ಹೌದು
ಹೌದಾ?
ಹುಡು.
ಹೌದು.
ಹೌದು. ಬಿಟ್ರೆ ಇವರಿಬ್ರು ಹಿಂಗೆ ಇದು ಮಾಡ್ತಾರೆ. ಸೊ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ನಾನು ವ್ಲಾಗ್ನ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಆಯ್ತಾ?
ಮಮ್ಮಿಗೆ ಟೂ ಮಾಡಿಬಿಡು, ಮಮ್ಮಿಗೆ 2.
Mummy to.
ಹೋಗು, ಎದ್ದೋಗಿ, ಇಬ್ರು ಎದ್ದೋಗಿ ನನ್ನ ರೂಮಿಂದ ಹೋಗಿ.
Thank you.
Thank you ಹೇಳಿ ಮುಗಿಸು ಅಂತ. ಸೊ ಇಲ್ಲಿಗೆ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.
Bye.
See you, love you.
See you. Love you.
ಅದೇನು ತೋರ್ಸ.